ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Priya prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪವರ್ ಸ್ಟಾರ್ puneeth rajkumar ಅವರ ಕಬ್ಬಿಣದ ನಟ್ ಪ್ರತಿಮೆಯನ್ನು ಕಲಾವಿದರೊಬ್ಬರು ತಯಾರಿಸಿದ್ದಾರೆ. ಕಬ್ಬಿಣದ ನಟ್ಗಳಿಂದ 1.5 ಲಕ್ಷ ರೂಪಾಯಿಯಲ್ಲಿ ರಚನೆಯಾದ appu ಪ್ರತಿಮೆ ಟಿ ನರಸೀಪುರದ ಖ್ಯಾತ ಕಲಾವಿದ ಕುಮಾರ್ ಅವರ ಕೈ ಚಳಕದಲ್ಲಿ ಕಬ್ಬಿಣದ ನಟ್ಟುಗಳಿಂದ ದಿವಂಗತ puneeth rajkumar ಸರ್ ಅವರ ಪ್ರತಿಮೆಯನ್ನು ತಯಾರಿಸಿದ್ದಾರೆ. ಅತ್ಯಂತ ಆಕರ್ಷಕವಾಗಿ ಮೂಡಿಬಂದಿರುವ ಈ ಪ್ರತಿಮೆ ಪುನೀತ್ ಅವರನ್ನೇ ನೋಡಿದಂತಹ ಅನುಭವ ಸಹ ಕೊಡ್ತಾ ಇದೆ. ಈ ಪ್ರತಿಮೆಯನ್ನು ನಂಜನಗೂಡಿನ ಕಡಕೋಳದ ಉದ್ಯಮಿಯೋರ್ವರು ನೀಡಿದ್ದ ಆರ್ಡರ್ ಅನ್ವಯ ತಯಾರಿಸಲಾಗಿದೆ. ಈ ಪ್ರತಿಮೆಯನ್ನು ಐರನ್ ನಟ್ ಹಾಗೂ SS ನಟ್ನಿಂದ ತಯಾರಿ ಮಾಡಲಾಗಿದೆ. ಈ ಪ್ರತಿಮೆಗೆ ಕುಮಾರ್ ಅವರು ಒಂದು ತಿಂಗಳ ಕಾಲಾವಕಾಶ ಪಡೆದಿದ್ರು. 35 ಕೆಜಿ ಮೇಣ ಈ ಪ್ರತಿಮೆಗೆ ನೀಡಲಾಗಿದೆ. 5 ಕೆಜಿ SS nut ಹಾಗೂ 50 ಕೆಜಿ ಐರನ್ ನಟ್ ಬಳಸಿದ್ದಾರೆ. ಈ ಪ್ರತಿಮೆ ಮಾಡಲು ಸುಮಾರು 1,40,000 ಖರ್ಚು ಮಾಡಲಾಗ್ತಾ ಇದೆ. ಅದೇನೇ ಆಗಲಿ, ಎಷ್ಟೇ ಖರ್ಚು ಬಂದರೂ ನಾವು appu ಸರ್ಗಿಂತ ಖರ್ಚೇನು ನಮಗೆ ಮುಖ್ಯ ಅಲ್ಲ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಈ ಸ್ಟೋರಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವೇನಾದರೂ appu sir fans ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ Priya prapancha ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching this video.